ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಗ್ರಂಥಾಲಯದ ಮಹತ್ವ, ಗ್ರಂಥಾಲಯದ ಮಹತ್ವದ ಬಗ್ಗೆ ಪ್ರಬಂಧ ಕೊಟ್ಟಾಗ ಯಾವ ರೀತಿ ಬರೆದಾಗ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ ಅಂತ ನೋಡಿದಾಗಲಿ ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಮತ್ತು ವಿಷಯದ ಪರಿಜ್ಞಾನದೊಂದಿಗೆ ಬರೆದಾಗ ಏನಾಗುತ್ತೆ ಅಂದ್ರೆ ಆ ಒಂದು ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ರೈಟ್, ಆಲ್ರೆಡಿ ನಾನು ಅನೇಕ ಒಂದು ಪ್ರಬಂಧಗಳು, ಗಾದೆ ಮಾತುಗಳ ಬಗ್ಗೆ ವಿಸ್ತರಣೆ ನಾನು ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೇನೆ, ಅಲ್ಲಿ ಕ್ಲಿಕ್ ಮಾಡೋ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ನಿಮಗೆ ಯಾವ ತೆರನಾಗಿರ್ತಕ್ಕಂಥ ಪ್ರಬಂಧ ಮತ್ತು ಗಾದೆ ಮಾತುಗಳು ವಿಸ್ತರಣೆ ಬೇಕಂತ ಕಾನ್ಸ್ಟ್ಲಿ ಕೌಂಟ್ ಮಾಡಿ ಆ ಒಂದು ನಾನು ವಿವರಣೆ ನೀಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ರೈಟ್, ಹಾಗಾದರೆ ಈ ಒಂದು ತರಗತಿಯಲ್ಲಿ ಗ್ರಂಥಾಲಯದ ಮಹತ್ವದ ಬಗ್ಗೆ ಯಾವ ರೀತಿ ಬರಿಬೇಕು ಅಂತಕ್ಕಂಥ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಗ್ರಂಥಾಲಯದ ಮಹತ್ವ ಪೀಠಿಕೆ ನೋಡಿ. ಗ್ರಂಥಗಳ ಆಲಯವೇ ಗ್ರಂಥಾಲಯ. ಸಮಾಜದ ಅಭಿವೃದ್ಧಿಗೆ ಗ್ರಂಥಾಲಯಗಳು ಬಹಳ ಮುಖ್ಯ. ಗ್ರಂಥಾಲಯಗಳು ಮನುಷ್ಯನ ಜ್ಞಾನವನ್ನು ಹೆಚ್ಚಿಸುವ ಹಾಗೂ ಅಮೂಲ್ಯ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುವ ಸಾಧನವಾಗಿದೆ. ಗ್ರಂಥಾಲಯವನ್ನು ಸರಸ್ವತಿಯ ದೇವಸ್ಥಾನ ಎಂದೂ ಕರೆಯುತ್ತಾರೆ ಅಂತಕ್ಕಂಥದ್ದು. ಈ ರೀತಿಯ ಪೀಠಿಕೆ ಬರ್ರಿ, ನಿಮಗೆ ಅಲ್ಲಿ ಅದಕ್ಕೊಂದು ಮಾರ್ಕ್ ಬರುತ್ತೆ. ಓಕೆ, ಅದಾನಂತರಲ್ಲಿ ವಿಷಯ ವಿವರಣೆ ನೋಡ್ತಾ ಹೋಗೋಣ. ವಿಷಯ ವಿವರಣೆ. ಗ್ರಂಥಾಲಯ ಎಂಬ ಪದವು ಎರಡು ಪದಗಳ ಸಂಯೋಜನೆ. ಇದು ಎರಡು ಪದಗಳಿಂದ ಕೂಡಿಕೊಂಡಿದೆ. ಯಾವ ಯಾವುದು ಅಂದ್ರೆ ಗ್ರಂಥ ಪ್ಲಸ್ ಆಲಯ, ಎರಡು ಕೂಡಿಸಿದ್ರೆ ಏನಾಗುತ್ತೆ? ಗ್ರಂಥಾಲಯ ಅಂತಕ್ಕಂಥದ್ದಾಗುತ್ತೆ. ಅಂದರೆ ಗ್ರಂಥ ಎಂದರೆ ಪುಸ್ತಕದ ಪುಸ್ತಕ, ಗ್ರಂಥ ಅಂದ್ರೆ ಪುಸ್ತಕ ಅಂತೇಳಿ, ಹಾಗೂ ಆಲಯ ಎಂದರೆ ದೇವಸ್ಥಾನ. ಗ್ರಂಥಾಲಯವನ್ನು ಪುಸ್ತಕಗಳ ಮನೆ ಅಥವಾ ಪುಸ್ತಕಗಳನ್ನು ಸಂಗ್ರಹಿಸಿ ಇಡುವ ಸ್ಥಳ ಎಂದು ಹೇಳಬಹುದು ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಅಂತ ನೋಡಿ, ಗ್ರಂಥಾಲಯಗಳಲ್ಲಿ ಎರಡು ವಿಧ. ಅವುಗಳೆಂದರೆ ಯಾವ್ಯಾವು ಅಂತ ನೋಡಿದಾಗ, ಮೊದಲನೇದು ಸಾರ್ವಜನಿಕ ಗ್ರಂಥಾಲಯ, ಖಾಸಗಿ ಗ್ರಂಥಾಲಯ ಅಂತಕ್ಕಂಥದ್ದು. ಓಕೆ, ಅಂತ ನೋಡಿ, ಗ್ರಂಥಾಲಯಗಳ ಮಹತ್ವ ತಿಳಿತಾ ಹೋಗೋಣ. ಮೊದಲನೇ ಪಾಯಿಂಟ್, ಪುಟ್ಟ ಮಕ್ಕಳ ಜ್ಞಾನ ಹಾಗೂ ಮನಸ್ಸು ವಿಕಾ ವಿಕಾಸವಾಗಲು ಹಿರಿಯರಿಗೆ ಸಮಯದ ಸದುಪಯೋಗವಾಗಲು ಸಹಕಾರಿ. ನೋಡ್ರಿ, ಪುಟ್ಟ ಮಕ್ಕಳ ಜ್ಞಾನ ಮತ್ತು ಮನಸ್ಸು ವಿಕಾಸ ಆಗಲು ಗ್ರಂಥಾಲಯ ಗ್ರಂಥಗಳು ಓದಿನ ವಿಕಸನಗೊಳ್ಳುತ್ತದೆ. ಅದೇ ಹಿರಿಯರಿಗೆ ಟೈಮನ್ನು ಇಲ್ಲಿ ಸದುಪಯೋಗ ಪಡಿಸಬೇಕಾದ್ರೆ ಗ್ರಂಥಾಲಯಕ್ಕೆ ಹೋಗಿ ಅಲ್ಲಿ ಸದುಪಯೋಗ ಪಡಿಸ್ಕೋಬೋದು ಅಂತಕ್ಕಂಥದ್ದು. ಓಕೆ, ಹಾಂ, ಎರಡನೇ ಪಾಯಿಂಟ್ ನೋಡಿ, ಯುವಕರಿಗೆ ಸ್ಪರ್ಧಾರ್ಥಿಗಳಿಗೆ ಜ್ಞಾನಸುಧೆ ನೀಡುವ ಜ್ಞಾನಕಾಶಿ. ನೋಡಿ, ಇವಾಗಿನ ಯುವಕರಿಗೆ ಏನಾದ್ರು ಕಾಂಪಿಟೇಷನ್ ಯುಗದಲ್ಲಿ ಇಂಥ ಗ್ರಂಥಾಲಯಗಳಿಗೆ ಹೋದಾಗ ಏನಾಗುತ್ತೆ, ಅದು ಜ್ಞಾನಕಾಶಿಯಾಗಿ ಏರ್ಪಡ್ತದೆ, ಅವರಿಗೆ ಹೆಚ್ಚಿನ ಜ್ಞಾನ ಲಭಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಮೂರನೇ ಪಾಯಿಂಟ್, ಪುಸ್ತಕಗಳನ್ನು ಕೊಂಡು ಓದಲಾರದವರಿಗೆ ದಿನನಿತ್ಯ ವಿದ್ಯಮಾನಗಳನ್ನು ತಿಳಿದುಕೊಳ್ಳ ತಿಳಿದುಕೊಳ್ಳಬೇಕೆಂದವರಿಗೆ ಜ್ಞಾನ ದೇಗುಲವಾಗಿದೆ. ನೋಡ್ರಿ, ಎಲ್ಲರೂ ದುಡ್ಡು ಕೊಟ್ಟು ಓದೋದಕ್ಕಾಗೋದಿಲ್ಲ, ಆದರೆ ಗ್ರಂಥಾಲಯ ಇದ್ರೆ ಏನು ಮಾಡ್ಬೋದು, ಅಲ್ಲಿಗೆ ಹೋಗಿ ನಾವು ಅಲ್ಲಿ ಜ್ಞಾನ ಪಡೆದುಕೋಬೋದು. ದಿನನಿತ್ಯ ಏನಾಗ್ತದೆ, ನ್ಯೂಸ್ ಪೇಪರ್, ಮ್ಯಾಗಝಿನ್ಸ್ ಎಲ್ಲ ಫ್ರೀ ಇರ್ತವೆ, ಅಲ್ಲಿ ಓದ್ಬೋದು ನಾವು. ಓಕೆನಾ?
ನಾಲ್ಕನೇ ಪಾಯಿಂಟ್ ನೋಡಿ, ಇದು ನಮ್ಮ ಸಂಸ್ಕೃತಿ ಮತ್ತು ಸಾಹಿತ್ಯದ ಇತಿಹಾಸವನ್ನು ಸಂರಕ್ಷಿಸಲು ಹಾಗೂ ಇತರರಿಗೆ ತಿಳಿಯಲು ತಿಳಿಯಲು ಸಹಾಯ. ಓಕೆ ಮಕ್ಕಳೇ, ಆ ಅಂತ ನೋಡಿ ಐದನೇ ಪಾಯಿಂಟ್, ಪುಸ್ತಕ ಮನುಷ್ಯನ ಮಿತ್ರ, ಜ್ಞಾನವನ್ನು ನೀಡುವ ಕಾಮಧೇನು, ಮಾರ್ಗದರ್ಶಕ, ಮಾಹಿತಿ ಪಡೆಯಲು ಗ್ರಂಥಾಲಯ ಅತ್ಯಗತ್ಯ. ಓಕೆನಾ? ಪುಸ್ತಕ ಒಂದು ಸ್ನೇಹಿತನಿದ್ದಂತೆ ಅಂತ ಹೇಳ್ತಕ್ಕಂಥದ್ದು. ಓಕೆನಾ? ಜ್ಞಾನದ ಕಾಮಧೇನು, ಎಲ್ಲ ಜ್ಞಾನವನ್ನು ಅಲ್ಲಿಂದ ಪಡಿಬೋದು ಅಂತಕ್ಕಂಥದ್ದು. ಆ ನಂತರ ಆರನೇ ಪಾಯಿಂಟ್ ನೋಡಿ, ಗ್ರಂಥಾಲಯವು ಪೀಳಿಗೆಯಿಂದ ಪೀಳಿಗೆಯ ಜ್ಞಾನವನ್ನು ಹಂಚುವ ಉನ್ನತ ಕಾರ್ಯವನ್ನು ಮಾಡುತ್ತಿದೆ ಅಂತಕ್ಕಂಥದ್ದು. ಏಳನೇ ಪಾಯಿಂಟ್, ಗ್ರಂಥಾಲಯದ ಪುಸ್ತಕಗಳು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗಿದೆ ಅಂತಕ್ಕಂಥದ್ದು. ಓಕೆ, ಆ ನಂತರ ಮುಂದೇನೆ ನೋಡ್ತೋಣ. ಗ್ರಂಥಾಲಯಗಳು ಮತ್ತು ಗ್ರಂಥಾಲಯದ ಮಹತ್ವ ಅರಿತು ನಮ್ಮ ಭವಿಷ್ಯವನ್ನು ಹಸನು ಮಾಡಿಕೊಳ್ಬೇಕು. ಒಂದು ದೇವಸ್ಥಾನ ಕಟ್ಟಿದರೆ ನೂರಾರು ಭಿಕ್ಷುಕರು ಹುಟ್ಟುತ್ತಾರೆ, ಒಂದು ಗ್ರಂಥಾಲಯ ಕಟ್ಟಿದರೆ ನೂರಾರು ವಿದ್ವಾಂಸರು ಹುಟ್ಟುತ್ತಾರೆ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗ್ರಂಥಾಲಯದ ಮಹತ್ವವನ್ನು ಸುಂದರವಾಗಿ ಹೇಳಿದ್ದಾರೆ. ಗ್ರಂಥಾಲಯಗಳಿಲ್ಲದ ಶಾಲೆ ಕಾಲೇಜುಗಳಿಲ್ಲ. ಗ್ರಂಥಾಲಯದಲ್ಲಿ ಒಬ್ಬ ಗ್ರಂಥಪಾಲಕರಿರುತ್ತಾರೆ, ಅವರನ್ನು ಶಿಕ್ಷಕರ ಶಿಕ್ಷಕ ಎಂದು ಕರೆಯುವರು. ಉತ್ತಮ ಗ್ರಂಥಾಲಯಗಳು ಮುಂದಿನ ಜನಾಂಗದ ಆಸ್ತಿ ಎಂಬ ನುಡಿ ಇದೆ. ಅದಾದ ನಂತರ ಇಲ್ಲಿ ಉಪಸಂಹಾರ, ಕೊನೆಗೆ ನಿಮ್ಮ ಅಭಿಪ್ರಾಯ ಅಂತ ತಿಳಿಸ್ಬೇಕಾಗುತ್ತೆ. ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು, ಪುಟಗಳನ್ನು ಕತ್ತರಿಸಿಕೊಳ್ಳಬಾರದು ಮತ್ತು ಕದಿಯಬಾರದು. ಕದಿಯುವುದಾದರೆ ಗ್ರಂಥಾಲಯದಲ್ಲಿ ಇರುವ ವಿಷಯವನ್ನು ಕದಿಯಬೇಕು. ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಜ್ಞಾನದ ಬಲದಿಂದ ಮುನ್ನುಗ್ಗಲು ಗ್ರಂಥಾಲಯಗಳು ಸಹಕಾರಿ ಅಂತಕ್ಕಂಥದ್ದು. ಈ ರೀತಿಯಾಗಿ ಬರೆದಾಗ ನಿಮಗೆ ಪೂರ್ಣ ಅಂಕ ಪಡಿತೀರಾ, ರೈಟ್? ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.